Guys, hi, welcome back to my YouTube channel. ಇವತ್ತು ನಮ್ಮ ಸಿರಿಯವ್ರದ್ದು ಬರ್ಡೇ ಇದೆ. ಸೊ ನಾವೆಲ್ಲ ಅವ್ರ ಮನೆಗೇನೆ ಬಂದು ಅವಳು ನಾಚೆ ಕಳಿಸಿ ನಾವೆಲ್ಲ ಫುಲ್ ಡೆಕೋರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸಾರಿ, ತುಂಬ ಕೆಲಸ ಮಾಡಿದ್ವಿ, ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಮರ್ತೋಯ್ತು. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ದೀಪಿಕಾ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಫ್ಲವರ್ ಎಲ್ಲ ತಗೊಂಬಂದ್ವಿ, ಅದನ್ನೆಲ್ಲ ತೋರ್ಸಕ್ಕೆ ಮರ್ತೋಯ್ತು. ಫ್ಲವರು ಮತ್ತು ಡೆಕೋರೇಷನ್ ಐಟಮ್ಸ್ ಎಲ್ಲ ರೋಡ್ ರೋಲ್ ಅಲ್ದ್ಬಿಟ್ಟು ತಗೊಂಡು.
Hi guys, welcome to YouTube channel Tanvi Sagar YouTube channel guys. ಇವತ್ತು ನಾವು ಈ ದಿನ ಇಲ್ಲಿ ಯಾಕೆ ಸೇರಿದ್ದೀವಿ ಎಲ್ಲ ಅಂತಂದ್ರೆ, ಈ ದಿನ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಯಾಕೆ ಮಾಡ್ತಾರೆ ಅಂತಂದ್ರೆ, ಈ ದಿನ ಗಣರಾಜ್ಯೋತ್ಸವ ಅದಕ್ಕೆ.
ಇದಾಗಲ್ಲ ಕಣೆ, ಒಂದು ನಿಮಿಷ.
ಇವರು ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಗಾನಗಂಧರ್ವ ರಸಿಕರ ರಾಜಿ.
ಹಾ, ಸಾಕು ಬಿಡು ಬಮ್ಮಿ, ಸಾಕು.
ಏ ಏನ್ರಿ ಏನ್ರಿ ಸೂಪ್ ಏನ್ ಹಿಂಗೆ ಡಿ ಜೆ ಎಫೆಕ್ಟ್ ಎಲ್ಲ ಬರ್ತೈತೆ.
ಇಲ್ಲಿ ಇಲ್ಲಿಂದ ಅಂಟ್ಸು ಮಮ್ಮಿ. ಆಯ್ತಾ? ಬಟ್ ಇನ್ನು ತುಂಬಾ ಗಾಳಿ ಬಿಡೋಣ, ಚಿಕ್ಕ ಮಾಡೋಣ.
ಗೈಸ್, ಇವರು ಪ್ರೇಮ್ ಅಂತ ಗೈಸ್, ಪ್ರೇಮ್ ಅಂತ. ಅವರು ಸುದೀರ್ಘವಾಗಿ ರಜಾ ತಗೊಂಡು ಇವತ್ತಾನೆ ಆಫೀಸಿಗೆ ಬಂದಿದ್ದಾರೆ.
ಟಚ್ ಮಾಡಿಸ್ಬೇಡ.
ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರೋಣ. ಇವರು ನಬೀಲ್ ಅಂತ, ಹ್ಮ್, ಫರಾನ್ ಅಂತ. ಮನೆಯಲ್ಲಿ ಟೀಮ್ ಲಂಚ್ ಅಂತ ಹೇಳಿ ಸ್ವಾಮಿ ಟೀಮ್ ಟೀಮ್ ಯಾರು ಹೋಗ್ತಿದೀವಿ ಅಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದಾರೆ. ಹುಷಾರ ಹುಷಾರಾಗಿ ಊದೋ ಅಪ್ಪ, ಮುಂದ್- ಮುಂದ್ಗಡೆಯಿಂದ ಊದಕ್ ಹೋಗಿ ಹಿಂದ್ಗಡೆಯಿಂದ ಊದ್ಬಿಟ್ಟಿ ಆಮೇಲೆ. ಈ ಸುದಿನ ನಮ್ಮ ಜನ್ಮದಿನ, ಸಂತೋಷದ ಶುಭ ಸುದಿನ.
ಶ್ರೀ ಕಡೆಯಿಂದ ಸಂಗೀತ.
ಆ ಲಾಸ್ಟ್ ಒಂದು ಮೇಲೆ ಒಂದು ಅನ್ಸ್ಬಿಡ್ಬೇಕಾಯ್ತು ಒಮ್ಮೆ. ಆ ಮೇಲೆ ಒಂದು ಮೂಲೆ.
ಅವರವರು ಇದೇನು ಹೋಗೋದು?
ರೆಡಿ ಮಾಡಿದೀವಿ ಮನೆ ಅಂತ ಹೇಳು. ಹಿಂಗೆ ರೆಡಿ ಮಾಡಿದ್ದೀವಿ. ಫ್ಲವರ್ ರೆಡಿ ಆಗಿದೆ, ಕೇಕ್ ಕೂಡ ಬಂದಿದೆ. ಏನು ನಾವು ರೆಡಿ, ನಾವು ಕೆಲಸ ಮಾಡಿ ಮಾಡಿ ಹಿಂಗಾಗಿದ್ದೀವಿ ಗೈಸ್. ಹಿಂಗೆ ಇವ್ ಇವರಿದ್ದಾರೆ ನೋಡಿ, ಆರಾಮಾಗಿ ಕೂತ್ಕೊಂಡು. ನಾಚಿಕೆ ಮಾನ ಇದು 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 ಇವ್ರಿಗಂತೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಏನಂತಾನೆ ಗೊತ್ತಿಲ್ಲ ಪಾಪ. ಏ ಆಫ್ ಮಾಡು, ಆಫ್ ಮಾಡು.
Hey Alexa, stop. Interesting match.
Match ನೋಡ್ಕೊಂಡು ಕೂತಿದ್ದಾರೆ, ನಾವಿಲ್ಲಿ ಫುಲ್ ಕೆಲಸ ಮಾಡ್ತಾ ಇದ್ರೆ. ನೋಡಿ ಎಲ್ಲ ನಾವು ಎಷ್ಟು ಕಷ್ಟಪಡ್ತಿದ್ದೀವಿ. ಹುಡುಗಿರ್ ನಾವು ಎಷ್ಟೊಂದು ಒಳ್ಳೆಯವರಲ್ಲ ಅಂತ ಅನಿಸ್ತದೆ ನನಗೆ. ಆ, ಸಿರಿ ಬಂದ್ಬಿಟ್ಟು ವಾವ್ ಅನ್ಬೇಕು ಗೈಸ್, ಓಕೆನಾ? ನೆನ್ಪಿಟ್ಕೊಳ್ಳಿ, ವಾ ಅನ್ಬೇಕು. ಅಂದಿಲ್ಲ ಅಂದ್ರೆ ಡಿಸ್ಕೋ ಲೈಸ್ ಬ್ಲೈಸರ್, ನನ್ನ ಮೈಯ ಮೇಲಿದೆ ಬ್ಲೈಸರ್. ಗಾಯ್ಸ್, ಆರ್ ಸಿ ಬಿ ವಿನ್. ನೀವು ಸೆಲೆಬ್ರೇಟ್ ಮಾಡಿ.
Guys, second cup R C B.
ಏ
Women's Premium League.
ಏ ಅಷ್ಟೇ, ಒಂದು ನೋಡಿಲ್ಲ, ಒಂಚೂರು ನೋಡಿಲ್ಲ. ಕೂಡ ಕಪ್ಪು ನಮ್ದೇ.
Cup.
Allu Arjun video from Spotify.
Deepak, no Allu Arjun, Allu. ಏ ನೈ ಜಾವ ಮೂವಿ ಕಾ ನಾಮ್ ಮೂವಿ.
Alexa,
Chowka.
Chowka movie song ಅಲ್ಲಾಡ್ಸು.
Yes, yes.
Here's Allatso Allatso by Vijay Prakash and Rudra.
ಹಾ ಹಾ.
Yes, right guessing, Alexa.
ಬರೋದು ಇವಾಗಿಂದ ಡ್ಯಾನ್ಸ್. ಇರೋದಿಲ್ಲ ಬೇಗ ಮೀಟಿಂಗು, ಶಾಶ್ವತ ಯಾರು ಇಲ್ಲ.
ಎಲ್ಲ ಶೇಕಿಂಗ್ ಎಲ್ಲ.
ಮಮ್ಮಿ, ಇದೆಲ್ಲ ಹಾಕ್ಬೇಡ ವಿಡಿಯೋದಲ್ಲಿ.
ಈಗ ನಮ್ದು ಬಾಯ್ಸ್, ಏಯ್ ಅಲ್ಲಿ ಅನ್ಕೊಂಡು
ಯಾರು ಇಂಡಿಯನ್ ಮಾಡ್ತಿರ್ಲಿಲ್ಲ.
ಹ್ಮ್ ಇವ್ರುಗಳು ಏನದು ಪಟಾಕಿ ಹೊಡಿಯೋಕೆ, ಪಟಾಕಿ ಸ್- ಎಲ್ಲ ಸೆಟ್ ಮಾಡಕ್ ಹೋಗ್ತಿದ್ದಾರೆ.
ಪಟಾಕಿ.
ನಮ್ಮ ದೀಪಿಕಕ್ಕ ಯೋಚನೆ ಮಾಡ್ತಿದ್ದಾರೆ. ವೆಯ್ಟ್ ಮಾಡ್ತಾ ಇದ್ವಿ, ಬರ್ತಾ ಇಲ್ಲ.
ಇಲ್ವೇನೋ ಅಂತ.
ಎಲ್ಲಿದ್ದಾರೆ? ಅಲ್ಲ, ಹಾಯ್ ಮಾಡಕ್ಕೆ ತುಂಬ ಹೊತ್ತಾಯ್ತು ಸ್ಟಾರ್ಟ್ ಮಾಡಿ. ಇವಾಗ ಹೇಳು.
ನಾನು ಆ ಕಡೆ ನೋಡ್ತಾ ಇದ್ದೀನಿ, ಅವ್ರು ಎಷ್ಟೊತ್ತಿಗೆ ಬರ್ತಾರೆ?
ಹೇಳು, ಎಲ್ಲಿದ್ದಾರಂತ.
ಗಾಯ್ಸ್, ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ಒಬ್ಬರು ಬರ್ತಾ ಇಲ್ಲ. ಬರ್ಡೇದಲ್ಲಿ ಬಂದಿಲ್ಲ. ಅಲ್ಲಿ ನೋಡಿದ್ರೆ ಪಟಾಕಿ ಹಚ್ಬೇಕಂತ ಹೋಗಿದ್ದಾರೆ.
ಇನ್ನು ಟ್ವೆಂಟಿ ಮಿನಿಟ್ಸ್ ಇದೆ ಅಷ್ಟೇ.
ಏನು ನಡೀತಾ ಇದೆ ಏನು ಗೊತ್ತಾಗ್ತಾ ಇಲ್ಲ.
ನಾಚಿಕೆ ಹುಡುಗಿ ಸ್ವಲ್ಪ.
ಗಾಯ್ಸ್, ಈ ರೂಮ್ ಅಂತೂ ನಮ್ದಲ್ಲ, ಅವ್ರದ್ದೇ ರೂಮಿಗೆ ಬಂದ್ಬಿಟ್ಟು ಡೆಕೋರೇಟ್
ಅಂದ್ರು ಬಂದರು ಇವಾಗ ನೋಡೋಣ.
ಬಂದರು.
ಅವರೆಲ್ಲ ಇಲ್ಲಿ ಇದ್ದಾರೆ ಅಂತ ಅವಳಿಗೆ ಗೊತ್ತಿಲ್ಲ. ಆಮೇಲೆ ನಾವು ಡೆಕೋರೇಟ್ ಮಾಡಿರೋದು ಗೊತ್ತಿಲ್ಲ. ಬಟ್ ಅವಳು ಬಂದು ಇಲ್ಲೇ ರೆಡಿ ಆಗ್ಬೋದು.
ಅಲ್ಲ, ಬ್ಯಾಗ್ಸ್ ಎಲ್ಲ ಗೊತ್ತಾಗುತ್ತೆ, ಇಷ್ಟೊಂದು ಬ್ಯಾಗ್ಸ್ ಇದೆ.
ಹ್ಞೂ, ಬ್ಯಾಗು, ಬಾಯ್ಸ್ ಹೆಲ್ಮೆಟ್ ಎಲ್ಲ ಇದೆ, ಗೊತ್ತಾಗುತ್ತೆ.
ಓ, ಬನ್ನಿ ಬನ್ನಿ ಬನ್ನಿ.
ಹಾಯ್, ಚೆನ್ನಾಗಿದ್ದೀರಾ?
ಒಬ್ಬೊಬ್ರಿಗೂ ವಿಡಿಯೋ ಕಾಲ್ ಮಾಡಿದ್ರೆ ಪಿಕ್ ಮಾಡಿಲ್ಲ.
ಹಾಂ, ಸುಮ್ಮನೆ ಹಂಗೆ.
ಹಂಗೆ ಸುಮ್ಮನೆ.
ಅವಳು ರೆಡಿ ಆಗ್ತಾ ಇದ್ದಾಳೆ. ಸೊ ರೆಡಿ ಆದರೆ ಬಂದು ಕೇಕ್ ಕಟ್ ಮಾಡಿಸೋದು ಅಷ್ಟೇ.
ಯಾವ್ದಿನ ಓಕೆ.
Happy birthday.
ಯಾಕೆ ಹಿಂಗಿದ್ದೀರಾ?
Happy Happy birthday. ಅಯ್ಯೋ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅಯ್ಯೋ, ಒಂದ್ ನಿಮಿಷ ಕ್ಲೋಸ್ ಮಾಡಿ. ಒಂದ್ ನಿಮಿಷ ಹಿಡ್ಕೊ, ಒಂದ್ ನಿಮಿಷ ಹಿಡ್ಕೊ, ವಿಡಿಯೋ ಮಾಡ್ತಿದ್ದೀನಿ.
ವಿಡಿಯೋ ಮಾಡ್ಬೇಕಾ?
Happy birthday.
ಇರೋ ಪರ ಇರೋ ಇರೋ
Happy birthday Siri. ಅಣ್ಣ ಕೂತ್ಬಿಟ್ಟು ಒಂದ್ ಸ್ನ್ಯಾಪ್ ಹಾಕ್ತಾರೆ.
ಓ, ಇದ್ರ ಇದು ಲಾಕ್.
ನನ್ನ ಕೈ ಕೂಡ ಅನ್ಸ್ಬಿಡ್ತೀನಿ ಅವನ ಹಂಗೆ.
ಫರನೇ ಹಕ್. Happy birthday to you, happy
Happy
Happy birthday
birthday to you,
happy birthday to you Sirisha,
happy birthday to you.
birthday to you.
May God bless you.
Photo shoot ನಡೀತಾ ಇದೆ.
Okay, happy birthday.
ಮಾಡು.
ಬಾಬಾ.
ನಿಂದು ಅವಳದು ಫೋಟೋಸ್.
ಇದು ಎಲ್ಲ ವೈಶುದಾ?
ಹಾ.
ಹಾಂ.
Okay Vaishu, thank you so much.
ಅದು ನಂದು, ಅದು ಬ್ಯಾಕ್ ಸೈಡ್.
ಅದು ಬ್ಯಾಗ್ ಅದು ಹಾಕೋ, ಬ್ಯಾಗ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ.
ನೆಕ್ಸ್ಟ್ ನಂದದು.
ನನ್ನ ಕಸಿನ್ ತಗೋತೀನಿ.
ಸೈಡ್
ಮೂಗ್ಬಟ್ಟು.
ಮೂಗ್ಬಟ್ಟ.
ಹೌದು.
ತಿನ್ನಲೇಬೇಕು.
ಎಲ್ಲ ಮುಗೀತು ಗೈಸ್.
ಕೇಕ್ ಎಲ್ಲಿ ಇದು ಮಾಡಿದ್ದು?
ಬೇಕ್ರಿ.
ಇವನ್ ತಿಂತಾನೆ, ಇದನ್ ತಿಂತಾನೆ, ಇದನ್ ತಿಂತಾನೆ.
ಹಾಂ, ಯಾಕೆ ನಮ್ಗೆ ಇಷ್ಟ. ಹ್ಞೂ,
ಓ ಮೈ ಗಾಡ್, ಎಷ್ಟು ಪ್ರೀತಿ ಅಕ್ಕನ ಮೇಲೆ.
ಪ್ರೀತಿ.
ಹಂಗೂ ತಿನ್ನಿಸ್ತೊಂಡ್ ಪಾಪ.
ಯಾರು ತಿನ್ಸಿರೋದು ಫಸ್ಟ್ ಅವ್ರಿಗೆ ತೋರಿಸಿ ವಿಡಿಯೋಲಿ. ಹಾಂ, ನಾನು ಹಾಂ, ಓಕೆ.
ಚಿನ್ನಿ ಚಿನ್ನಿ ಏನಿಲ್ಲ.
ನಾನು ಬಟ್ಟೆ ಮೇಲೆ ಹಾಕ್ಬಿಡ್ತೀನಿ.
ನೋವಾಯ್ತು ಅಂದ್ರೆ ಫರಾನ್ ಜೊತೆ ಇಕ್ಕನೆ ಸುಮ್ಮನೆ ಪರವಾಗಿಲ್ಲ.
ಓಕೆ.
ಅಣ್ಣ ಯಾಕೆ ತಿನ್ಸೋ ಮೂಡಲ್ಲಿದ್ದಾರೆ.
ಕೆಳಗಡೆ
ಚೆರಿ ಬೇಕಾ, ಏನು ಬೇಕು?
ಬೈ ಬ್ರೆಡ್ ಅಂತ.
ಹಾಕ್ದ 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 ಅವ್ನ ಮೇಲೆ.
ಏ, ಕೇಕ್ ಬೀಳ್ತಿದ್ದ ಫರಾನ್ ಸ್ಟ್ರೈಟ್ ಆಗಿರ್ತಾರಲ್ಲ ಲೈಫ್ ಲೆಫ್ಟ್ ಸೈಡ್.
ಫೋಟೋಸ್ ಹಂಗೆ ಇದು ಮಾಡು.
ಅಯ್ಯೋ, ಎಂತ ವೈಟ್ ಹುಡಿ.
ಅಯ್ಯೋ, ಅದು ವೈಟ್ ಬೇರೆ. ವೈಶು ರೆಡಿ.
ಹಲೋ,
ನಿಜ ಬೇಡ,
ನಾನು ಬಟ್ಟೆ ಮೇಲೆ ಹಾಕ್ಬಿಡ್ತೀನಿ ಪಕ್ಕ.
ಪ್ಲೀಸ್ ಬೇಡ, ಪ್ಲೀಸ್ ವಾಮಿಟ್ ಬರಂಗ, ಪ್ಲೀಸ್
ನಾನು ಬಟ್ಟೆ ಮಾಡು,
ಜೇ ಜೇ ಲೋಫರ್.
ಪ್ಲೀಸ್ ಬೇಡ, ಪ್ಲೀಸ್ ಪ್ಲೀಸ್
ಸ್ವಲ್ಪ ತಿನ್ಬೇಕು.
thank you so much.
please.
Thank you.
ಪ್ರೀತಿ ಅಕ್ಕಂದ್ರ ಮೇಲೆ ತಮ್ಮಂಗೆ ಪಾಪ ಇವತ್ತು ಉಕ್ಕಿ ಉಕ್ಕಿ ಬರ್ತಾ ಇದೆ.
ಹೌದು.
ಅಣ್ಣಂದ್ರ ಮೇಲೆ ಕೂಡ ಉಕ್ಕಿ ಉಕ್ಕಿ ಬರ್ತಾ ಇದೆ.
Thank you.
ರಾಗಿ.
ನೆಕ್ಸ್ಟ್ ಪ್ರೇಮ್ ಸರದಿ, ದೊಡ್ಡಣ್ಣನ ಸರದಿ.
ಲೇ, ಆ ಕೇಕೆ ಮೇಲೆ ಬೀಳ್ತೈತಲ್ಲ, ಅಲ್ಲೋಡ ಬೀಳ್ತಾವ ನೋಡು ಬಟ್ಟೆ ಮೇಲೆಲ್ಲ.
ಅಣ್ಣ ಫುಲ್ ಸೆಟ್ಲ್ ಆಗಿ ಕುತ್ಕೊಂಡು ತಿಂತವನೆ.
ಇದು ತಿನ್ಬೇಕು.
ಶ್ರೀ ಶ್ರೀ ಶ್ರೀ, ಯಾವಾಗ ಸೆಟ್ಲ್ ಆದ್ರಿ?
ನಾನು ಬಟ್ಟೆಗೆಲ್ಲ ಇದು ಮಾಡಿಬಿಡ್ತೀನಿ ಈಗ. ಇದು ತಿನ್ಬೇಕು. ನಾನು ಬಟ್ಟೆಗೆಲ್ಲ ಇದು ಮಾಡಿಬಿಡ್ತೀನಿ ಈಗ.
ಸುಮ್ಮನೆ ಹೋಗು.
ಈಗ ಇಷ್ಟು ತಿನ್ಲೇಬೇಕು. ನಾನು ಗೊತ್ತಿಲ್ಲ, ಇಷ್ಟು ತಿನ್ಬೇಕು. ಏ,
ಏ, ಮಗು ಕಚ್ಚದ.
ನಾನು ತಿನ್ ಏ ನಾನು ಫುಲ್ ಹಾಂ.
ತಿನ್ನು ತಿನ್ನು, ಗುಳುಂ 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 ಗುಳುಂ.
ಕೈ ತೊಳೆದಿದ್ಯಾ?
ಸ್ವಾಹ.
ಇಲ್ಲ, ಹಿಂಗೆ ಮಾಡಿದೆ ಈಗ.
ಸ್ವಾಹ.
ವೈಷ್ಣವಿದಪ್ಪ ಜೋರಾಗ.
ಸ್ವಲ್ಪ ನೋಡಿ, ಇದ್- ಇದು ಮತ್ತೆ ನೀವೆಲ್ಲ ಅಕ್ಕಪಕ್ಕ ಕತ್ತೆ ಬಂದೈತೆ ಅನ್ಕೊಂಬಿಟ್ರಿ. ನಮ್ಮ ಸಿರಿನೇ ಅದು.
ಗಾಯ್ಸ್, ನಾನು ಇಷ್ಟೇ ತೊಗೊಂಡಿರೋದು.
ಇದು ಯಾವ್ದು ಬೇರೆ ಪ್ರಾಣಿ, ನಂಗೆ ಗೊತ್ತಿಲ್ಲ.
ಗಾಯ್ಸ್, ನಾನು ಇಷ್ಟೇ ತೊಗೊಂಡಿರೋದು. ಆಮೇಲೆ ಸುಮ್ಮನೆ ದೃಷ್ಟಿ ಬೇಡ.
ಓ,
ಇಷ್ಟೇ ಮತ್ತೆ ಇಷ್ಟೇ ಗಾಯ್ಸ್.
ತಿನ್ ತಿಂದ್ಬಿಟ್ಟು ಉಳಿದಿರೋದಷ್ಟೇ.
ಕ್ಯಾಮ್ರಾನ ತಿಂದೇ ಇಲ್ಲ, ದೃಷ್ಟಿ ಮಾಡಿಬಿಡ್ತೀನಿ.
ಒಂದು ಸಲ ಬ್ಯಾಗ್ ಹಾಕೊಂಡ್ಬಿಟ್ಟಾಗ.
ಹ್ಞೂ, ಹಾಕ್ಬಿಡ್ತೀನಿ ತಲೆ ಮೇಲೆ.
ಸುಸ್ತಾಗೋದು.
ನಾನು ಮೆಟ್ಲು
ಇವ್ರು ನಮಗೋಸ್ಕರ ಆರ್ಡರ್ ಮಾಡಿದ ಪಿಜ್ಜಾ ಬಂದಿದೆ ಗೈಸ್.
ಹಚ್ಚಿ ಹೌದು, ನೀನ್ ಮೆಟ್ಲು ಹತ್ಕೊಂಡ್ ಬರೋಷ್ಟೊತ್ತಿಗೆ.
ಹಾಯ್, ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ? ಇಷ್ಟೇ ಕತೆ ಮುಗೀತು.
ಓಕೆ ಫ್ರೆಂಡ್ಸ್, ಬಾಯ್.
ಎಲ್ಲ ಪಾರ್ಟಿ, ಬರ್ಡೇ ಗಿರ್ಡೆ ಎಲ್ಲ ಮುಗೀತು.
ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.
ಅಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಟಾಟಾ, ಬಾಯ್. ಇವಾಗ ಪಿ ಜಿಗೆ ಹೋಗಿ ಮಲ್ಕೋಬೇಕು, ಲೇಟಾಗಿ ಹೋಯ್ತು.